ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಕಳೆದ ಹದಿನಾರು ತಿಂಗಳಿನಿಂದ ನಮ್ಮದೇ ದೇಶದ ರಾಜ್ಯವೊಂದು ಕೊತ ಕೊತನೆ ಉರಿತಾ ಇದೆ. ಆದರೆ ಪ್ರಧಾನಿ ಮಾತಾಡ್ತಾ ಇಲ್ಲ. ಒಂದೇ ಒಂದು ಬಾರಿ ಆ ರಾಜ್ಯಕ್ಕೆ ಅವರು ಭೇಟಿಯನ್ನೇ ಕೊಟ್ಟಿಲ್ಲ. ಗೃಹ ಸಚಿವ ಅಮಿತ್ ಶಾ ಮಾತಾಡ್ತಾ ಇಲ್ಲ. B J P I T ಸೆಲ್ನ ಅಮಿತ್ ಮಾಳವೀಯ ಈ ಬಗ್ಗೆ ಏನನ್ನು ಬರೀತಾನೇ ಇಲ್ಲ. ಕಂಗನಾ ರಣಾವತ್ ಅವರ ಸುದ್ದಿಯೇ ಇಲ್ಲ. ಸ್ಮೃತಿ ಇರಾನಿ ಬಾಯಿಗೆ ಬೀಗ ಹಾಕಿ ಕುಳಿತಿದ್ದಾರೆ. ಪ್ರತಿಯೊಂದರ ಬಗ್ಗೆಯೂ ಮಾತಾಡುವ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಸುಮ್ಮನಿದ್ದಾರೆ. ಹಾಗಂತ ಆ ರಾಜ್ಯ ಬಾಂಗ್ಲಾದಲ್ಲಿಲ್ಲ, ಪಾಕಿಸ್ತಾನದಲ್ಲೂ ಇಲ್ಲ. ಆ ರಾಜ್ಯ ಯಾವುದು ಅಂತ ಈಗ ನಿಮಗೂ ಗೊತ್ತಾಗಿರಬಹುದು, ಅದುವೇ ಮಣಿಪುರ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಅಮೇರಿಕಕ್ಕೆ ಹೋಗಿರುವ rahul gandhi ಅಲ್ಲೇನು ಮಾತಾಡಬೇಕಿತ್ತು ಅಂತ bjp ನಾಯಕರು ಹೇಳ್ತಾ ಇದ್ದಾರೆ, ಪಾಠ ಮಾಡ್ತಾ ಇದ್ದಾರೆ. ಕೋಲ್ಕತ್ತಾದ ರೇಪ್ ಆ್ಯಂಡ್ ಮರ್ಡರ್ ಬಗ್ಗೆ ವಾರಗಟ್ಟಲೆ ರಸ್ತೆಯಲ್ಲಿ ಬೆವರು ಸುರಿಸಿದ್ದಾರೆ, ಪ್ರತಿಭಟಿಸಿದ್ದಾರೆ. ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯನ್ನ ತನಿಖೆಗೆ ಒಳಪಡಿಸಬೇಕು ಅಂತ ಇವರೆಲ್ಲ ಬೊಬ್ಬಿರಿತಾ ಇದ್ದಾರೆ. ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಬೆಂಬಲ ನೀಡಿದ್ದಾರೆ. ಅತ್ಯಾಚಾರಕ್ಕೆ ಮಮತಾ ಸರ್ಕಾರದ ವೈಫಲ್ಯವೇ ಕಾರಣ ಅಂತ ಅವರೆಲ್ಲ ಹೇಳ್ತಾ ಇದ್ದಾರೆ. ರೈಟ್, ಒಪ್ಕೊಳ್ಳೋಣ. ಆದರೆ ಮಣಿಪುರದಲ್ಲಿ ಕಳೆದ ಹದಿನಾರು ತಿಂಗಳಿನಿಂದ ಹಿಂಸಾಚಾರ ನಡೀತಾ ಇದೆಯಲ್ಲ, ಇದಕ್ಕೆ ಅಲ್ಲಿನ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಅವರನ್ನ bjp ಯಾಕೆ ಹೊಣೆ ಮಾಡ್ತಾ ಇಲ್ಲ? ಕೋಲ್ಕತ್ತಾ ರೇಪ್ ಬಗ್ಗೆ ಅಲ್ಲಿನ ರಾಜ್ಯಪಾಲ ದಿನಕ್ಕೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿಯನ್ನ ತರಾಟೆಗೆ ಎತ್ತಿಕೊಳ್ತಾ ಇದ್ದಾರೆ. ಯಾಕೆ ಮಣಿಪುರದ ರಾಜ್ಯಪಾಲ ಲಕ್ಷ್ಮಣ್ ಪ್ರಸಾದ್ ಆಚಾರ್ಯ ಒಂದೇ ಒಂದು ಮಾತನ್ನೂ ಆಡ್ತಾ ಇಲ್ಲ? ಮಣಿಪುರಿಗಳು ಕೇಂದ್ರ ಸರ್ಕಾರದ ವಿರುದ್ಧ ಎಷ್ಟು ಆಕ್ರೋಶಿತರಾಗಿದ್ದಾರೆ ಅನ್ನೋದಕ್ಕೆ ಸ್ಕ್ರೀನ್ನಲ್ಲಿ ತೋರಿಸ್ತಾ ಇರುವ ಈ ದೃಶ್ಯಗಳೇ ಹೇಳುತ್ತೆ. ಪ್ರಧಾನಿ modi ಕಟೌಟನ್ನು ಜನರು ಕಿತ್ತು ಬಿಸಾಕ್ತಾ ಇರುವ ಈ ದೃಶ್ಯ ಸೆಪ್ಟೆಂಬರ್ ಹದಿನೇಳರದ್ದು. ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಹದಿನೆಂಟರ ನಡುವೆ ಹದಿನಾರು ಮಂದಿಯ ಹತ್ಯೆಯಾಗಿದೆ. ಡ್ರೋನ್ ಮೂಲಕ ಜನರ ಮೇಲೆ ದಾಳಿ ನಡೆಸಲಾಗ್ತಾ ಇದೆ. ಈ ನಡುವೆ ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ಸರ್ಕಾರ ಅಶ್ರುವಾಯು ಪ್ರಯೋಗಿಸಿ ಹತ್ತಿಕ್ಕಿದೆ. ನಲವತ್ತು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿವೆ. ಇಂಟರ್ನೆಟ್ ಸ್ಥಗಿತಗೊಳಿಸಲಾಗಿದೆ. ಮೂರು ಜಿಲ್ಲೆಗಳಲ್ಲಿ ಕರ್ಫ್ಯೂ ಹೇರಲಾಗಿದೆ. ಇವೆಲ್ಲ ಕಳೆದ ವರ್ಷದ ಮಾಹಿತಿಗಳಲ್ಲ, ಸೆಪ್ಟೆಂಬರ್ ಘಟನೆಗಳು.
ಎರಡು ಸಾವಿರದ ಇಪ್ಪತ್ತ್ಮೂರು ಮೇಯಲ್ಲಿ ಮೈತೇಯಿ ಮತ್ತು ಕುಕಿ ಸಮುದಾಯಗಳ ನಡುವೆ ಘರ್ಷಣೆ ಪ್ರಾರಂಭವಾಗಿದೆ. ಮೈತೇಯಿಗಳನ್ನು ಹಿಂದುಳಿದ ಬುಡಕಟ್ಟು ವರ್ಗಕ್ಕೆ ಸೇರಿಸುವಂತೆ ಅಲ್ಲಿನ ಹೈಕೋರ್ಟ್ ಸರ್ಕಾರಕ್ಕೆ ಸೂಚಿಸಿದ ಬಳಿಕ ಈ ಘರ್ಷಣೆ ಪ್ರಾರಂಭವಾಗಿದೆ. ಅದನ್ನು ಖಂಡಿಸಿ All Tribal Student Union of Manipur ಎಂಬ ಒಕ್ಕೂಟವು ಪ್ರತಿಭಟನೆ ನಡೆಸಿತ್ತು. ಮೈತೇಯಿಗಳಿಗೆ ಬುಡಕಟ್ಟು ಸ್ಥಾನಮಾನ ಕೊಟ್ಟರೆ ತಮ್ಮ ಸರ್ಕಾರಿ ಕೆಲಸ ಹೋದೀತು, ತಮ್ಮ ಬೆಟ್ಟ ಪ್ರದೇಶದಲ್ಲಿ ಅವರು ಜಾಗ ಖರೀದಿಸಿ ನಮ್ಮನ್ನು ಅಲ್ಲಿಂದ ಹೊರಕಟ್ಟಬಹುದು ಎಂಬ ಭಯ ಕುಕಿ ಸಮುದಾಯದಲ್ಲಿ ಆವರಿಸಿತ್ತು. ಆದ್ದರಿಂದ ಈ ಕುಕಿ ಸಮುದಾಯ ಹೈಕೋರ್ಟ್ನ ಸೂಚನೆಯನ್ನು ವಿರೋಧಿಸಿತು. ಆ ಬಳಿಕ ಏನು ನಡೀತು ಅನ್ನೋದು ನಿಮಗೂ ಗೊತ್ತು. ಕುಕಿ ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡಲಾಯಿತು. ಇದು ಜಗತ್ತನ್ನೇ ಬೆಚ್ಚಿ ಬೀಳಿಸಿತು. ಅಂದಿನಿಂದ ಇಂದಿನವರೆಗೆ ಇನ್ನೂರ ಇಪ್ಪತ್ತಕ್ಕಿಂತಲೂ ಅಧಿಕ ಜನರ ಹತ್ಯೆಯಾಗಿದೆ. ಏಳು ಲಕ್ಷ ಜನರು ಮನೆ ಮಠ ಕಳಕೊಂಡಿದ್ದಾರೆ. ನೂರು ಗ್ರಾಮಗಳೇ ನಾಶವಾಗಿವೆ. ನಾಲ್ನೂರು ಚರ್ಚ್ಗಳು ಬೆಂಕಿಗಾಹುತಿಯಾಗಿವೆ. ಏಳು ಸಾವಿರ ಮನೆಗಳು ನಾಶವಾಗಿವೆ ಎಂದು ವರದಿ ಇದೆ. ಅಂದಹಾಗೆ ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದುಪಡಿಸಿ ಅಲ್ಲಿ ಶಾಂತಿ ಸ್ಥಾಪಿಸಿದ್ದೇವೆ ಎಂದು ಹೇಳುವ ಗೃಹ ಸಚಿವರಿಗೆ ಮಣಿಪುರದಲ್ಲಿ ಶಾಂತ ಸ್ಥಿತಿಯನ್ನು ತರಲು ಯಾಕೆ ಸಾಧ್ಯ ಆಗಿಲ್ಲ? ಪ್ರಧಾನಿ ಯಾಕೆ ಒಂದೇ ಒಂದು ಬಾರಿ ಭೇಟಿಯನ್ನು ಕೊಟ್ಟಿಲ್ಲ? ಯಾಕೆ ಅಲ್ಲಿನ ಮುಖ್ಯಮಂತ್ರಿಯನ್ನ ಬದಲಿಸಲಾಗ್ತಾ ಇಲ್ಲ? ಯಾಕೆ bjp ಪ್ರತಿಭಟಿಸ್ತಾ ಇಲ್ಲ? ಕಾಶ್ಮೀರದ ಭಯೋತ್ಪಾದನೆಗೆ ಮುನ್ನೂರ ಎಪ್ಪತ್ತನೇ ವಿಧಿ ಕಾರಣ ಎಂದಾದರೆ ಮುನ್ನೂರ ಎಪ್ಪತ್ತನೇ ವಿಧಿ ಇಲ್ಲದ ಮಣಿಪುರದ ಘರ್ಷಣೆಗೆ ಯಾವುದು ಕಾರಣ? ಮೈತೇಯಿ ಮತ್ತು ಕುಕಿಗಳ ನಡುವೆ ದ್ವೇಷ ಭಾವವನ್ನು ಹುಟ್ಟುಹಾಕಿದವರು ಯಾರು? ನಾವು ಮತ್ತು ಅವರು ಎಂಬುದಾಗಿ ಅವರನ್ನು ವಿಭಜಿಸಿದವರು ಯಾರು? modi ಸರ್ಕಾರದ ವೈಫಲ್ಯಕ್ಕೆ ಮಣಿಪುರ ಅತ್ಯಂತ ಉತ್ತಮ ನಿದರ್ಶನ. ಒಂದು ವೇಳೆ ಅಲ್ಲಿ congress ಸರ್ಕಾರ ಇರ್ತಾ ಇದ್ರೆ ಇಷ್ಟರಲ್ಲೇ bjp ನಾಯಕರೆಲ್ಲ ಅಲ್ಲಿಯೇ ಮೊಕ್ಕಂ ಹುಡ್ತಾ ಇದ್ರು. ಈ ಕಂಗನಾ, ಸ್ಮೃತಿ, ಹಿಮಂತ್ ಬಿಶ್ವ ಶರ್ಮಾ, ಮಾಳವೀಯ ಎಲ್ಲರೂ ದಿನ ಬೆಳಗಾದರೆ ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನು ಕೊಡ್ತಾ ಇದ್ರು. bjp ಕಾರ್ಯಕರ್ತರು ಪ್ರತಿದಿನ ಪ್ರತಿಭಟನೆ ನಡೆಸ್ತಾ ಇದ್ರು. ಮುಖ್ಯಮಂತ್ರಿಯನ್ನು ಟೀಕಿಸುವುದರಲ್ಲಿ ಅಲ್ಲಿನ ರಾಜ್ಯಪಾಲರು ಬ್ಯುಸಿ ಆಗ್ತಾ ಇದ್ರು. ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಅವರನ್ನು ತನಿಖೆ ಮಾಡಬೇಕು ಎಂದು ಹೇಳಿ B J P I T cell ಪೋಸ್ಟ್ಗಳ ಸಾಗರವನ್ನೇ ಹರಿಸ್ತಾ ಇತ್ತು. ಇಷ್ಟೇ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.